ಹೃದಯ ಹೆಲ್ದಿಯಾಗಿರಬೇಕು ಅಂದ್ರೆ, ಮೆದುಳು ಚುರುಕಾಗಿರಬೇಕು ಅಂದ್ರೆ ಮೀನು ತಿನ್ನಿ. ಎಸ್, ಹಾರ್ಟಿಗೂ ಬ್ರೈನಿಗೂ ಫಿಶ್ ಅತ್ಯಂತ ಆರೋಗ್ಯಕರ. ಮತ್ಸ್ಯ ಮಾಂಸದ ಆರೋಗ್ಯ ಲಾಭಗಳ ಪಟ್ಟಿ ಇನ್ನೂ ದೊಡ್ಡದಿದೆ. ಇಲ್ಲಿವೆ ನೋಡಿ ಮೀನಿನ ಬಗೆ ಬಗೆಯ ಪ್ರಯೋಜನಗಳು.
ಮೀನು ತಿನ್ನುವುದರಿಂದ ಅಪಾರ ಲಾಭ. ಮೆದುಳು, ಹೃದಯಾರೋಗ್ಯ ಕಾಯುವ ಮತ್ಸ್ಯ. ಮಾಂಸಾಹಾರಿಗಳಿಗೆ ಹೆಚ್ಚು ಪ್ರಿಯವಾಗಿರುವ ಮೀನಿನಿಂದ ನಮ್ಮ ದೇಹಕ್ಕೆ ಹಲವಾರು ರೀತಿಯ ಆರೋಗ್ಯ ಲಾಭಗಳಿವೆ. ಮೀನು ನಮಗೆ ತಕ್ಷಣ ಶಕ್ತಿ ನೀಡುವುದರೊಂದಿಗೆ ಕೊಲೆಸ್ಟ್ರಾಲ್ ಮಟ್ಟ ನಿಯಂತ್ರಣ, ಅಪಧಮನಿ ಆರೋಗ್ಯ ಸುಧಾರಣೆ, ಮಾನಸಿಕ ಆರೋಗ್ಯ ಸುಧಾರಣೆ, ಶ್ವಾಸಕೋಶದ ಆರೋಗ್ಯಕ್ಕೆ ಸಹಕಾರಿ, ನಿದ್ರಾಹೀನತೆ ತಡೆಯುವುದು, ಚರ್ಮಕ್ಕೆ ಕಾಂತಿ ನೀಡುವುದು ಮತ್ತು ಹಾನಿಗೀಡಾಗಿರುವಂತಹ ತಲೆಬುರುಡೆಯನ್ನ ಸರಿಪಡಿಸುವುದು, ಹೀಗೆ ಅನೇಕ ಪ್ರಯೋಜನಗಳಿವೆ. ಮೀನು ಸ್ನಾಯುಗಳನ್ನ ಬಲಪಡಿಸುವುದು, ದೇಹದಲ್ಲಿ ನೀರಿನಾಂಶವನ್ನ ನಿಯಂತ್ರಿಸುವುದು, ಕಬ್ಬಿಣಾಂಶದ ಕೊರತೆ ನೀಗಿಸುವುದು, ಮೂಳೆಗಳಿಗೆ ನೆರವಾಗುವುದು ಮತ್ತು ದೇಹಕ್ಕೆ ವಿಟಮಿನ್ ಡಿ ಒದಗಿಸುವುದು. ಗ್ರಿಲ್, ಸ್ಟೀಮ್ ಅಥವಾ ಫ್ರೈ ಮಾಡಿರುವಂತಹ ಮೀನಿನಲ್ಲಿ ಹಲವಾರು ರೀತಿಯ ಪೋಷಕಾಂಶಗಳಿವೆ. ಆರೋಗ್ಯಕರ ಜೀವನಶೈಲಿಗೆ ಆಹಾರ ತಜ್ಞರು ಮೀನಿನ ಸೇವನೆ ಮಾಡಬೇಕೆಂದು ಸಲಹೆ ನೀಡ್ತಾರೆ. ನೀವು ಬೊಜ್ಜು ದೇಹ ಹೊಂದಿದ್ದು ಕೊಬ್ಬನ್ನು ಇಳಿಸಿಕೊಳ್ಳಲು ಬಯಸುತ್ತಿದ್ದರೆ ಆಗ ನೀವು ಟ್ಯೂನಾ, ಬಾಂಗ್ಡೆ ಹಾಗೆಯೇ ಸಾಲ್ಮನ್ ಮೀನನ್ನು ದೈನಂದಿನ ಆಹಾರ ಕ್ರಮದಲ್ಲಿ ಸೇವನೆ ಮಾಡಬೇಕು. ಇದರಲ್ಲಿ ಹಲವಾರು ರೀತಿಯ ಖನಿಜಾಂಶಗಳು ಹಾಗೂ ವಿಟಮಿನ್ಗಳಿವೆ. ಇದು ದೀರ್ಘಕಾಲದ ಕಾಯಿಲೆಗಳಾಗಿರುವಂತಹ ಮಧುಮೇಹ, ಕೊಲೆಸ್ಟ್ರಾಲ್, ಆಸ್ತಮಾ ಹಾಗೆಯೇ ಕಣ್ಣಿನ ವಿವಿಧ ಸಮಸ್ಯೆಗಳನ್ನ ನಿವಾರಣೆ ಮಾಡುವುದು. ಇನ್ನು ಹೃದಯದ ಆರೋಗ್ಯ ಸುಧಾರಣೆ. ಒಮೆಗಾ-3 ಕೊಬ್ಬಿನಾಮ್ಲವನ್ನ ಹೊಂದಿರುವಂತಹ ಮೀನಿನ ಸೇವನೆ ಮಾಡಿದ್ರೆ ಅದರಿಂದ ಹೃದಯದ ಆರೋಗ್ಯವನ್ನ ಕಾಪಾಡಬಹುದು. ಇದು ಪಾರ್ಶ್ವವಾಯು ಮತ್ತು ಹೃದಯಾಘಾತದ ಅಪಾಯವನ್ನ ತಪ್ಪಿಸುವುದು. ಯಾವುದೇ ಮೀನನ್ನ ನಿಮ್ಮ ಆಹಾರ ಕ್ರಮದಲ್ಲಿ ಸೇವನೆ ಮಾಡುವುದರಿಂದ ಕೊಲೆಸ್ಟ್ರಾಲ್ ಮಟ್ಟವು ಕಡಿಮೆಯಾಗಿ ಹೃದಯದ ಆರೋಗ್ಯ ಕಾಪಾಡುವುದು. ಒಮೆಗಾ-3 ಕೊಬ್ಬಿನಾಮ್ಲವು ಸಂಕೋಚನಗೊಂಡಿರುವ ರಕ್ತನಾಳಗಳನ್ನು ಸರಿಪಡಿಸಿಕೊಂಡು ರಕ್ತ ಸಂಚಾರವು ಸರಿಯಾಗಿ ಆಗುವಂತೆ ಮಾಡುವುದು. ಇದರಿಂದ ಹೃದಯಕ್ಕೆ ರಕ್ತ ಸರಬರಾಜು ಸರಿಯಾಗಿ ಆಗಿ ಹೃದಯದ ಆರೋಗ್ಯ ಕಾಪಾಡಬಹುದು. ಅದರಲ್ಲೂ ಮೀನನ್ನು ನಿತ್ಯವೂ ಸೇವಿಸುವುದರಿಂದ ಪರಿಧಮನಿಗೆ ಸಂಬಂಧಿಸಿದ ಕಾಯಿಲೆಗಳ ಅಪಾಯ ಕಡಿಮೆ ಮಾಡಬಹುದು. ಹೃದಯದ ಆರೋಗ್ಯಕ್ಕೆ ನೆರವಾಗುವಂತಹ ಒಮೆಗಾ-3 ಕೊಬ್ಬಿನಾಮ್ಲವು ಮೀನಿನಲ್ಲಿದೆ. ಇದು ಉರಿಯೂತ ಕಡಿಮೆ ಮಾಡುವುದು ಮತ್ತು ಹೃದಯವನ್ನ ರಕ್ಷಿಸುವುದು. ಇನ್ನು ಶ್ವಾಸಕೋಶದ ಆರೋಗ್ಯ. ಕಲುಷಿತ ವಾತಾವರಣದಿಂದಾಗಿ ಶ್ವಾಸಕೋಶಕ್ಕೆ ಕೆಲವು ಸಮಸ್ಯೆಗಳು ಕಾಡಬಹುದು. ಇದಕ್ಕಾಗಿ ನೀವು ಪೊಟ್ಯಾಷಿಯಂ ಮತ್ತು ವಿಟಮಿನ್ ಬಿ ಅಧಿಕ ಇರುವಂತಹ ಆಹಾರ ಸೇವನೆ ಮಾಡಬೇಕು. ಇನ್ನು ಶ್ವಾಸಕೋಶಕ್ಕೆ ಬರುವಂತಹ ಸಮಸ್ಯೆಗಳನ್ನು ಕೂಡ ಇದರಿಂದ ನಿವಾರಿಸಬಹುದು. ಸಾಲ್ಮನ್ ಮತ್ತು ಟ್ಯೂನಾ ಮೀನನ್ನ ಅಸ್ತಮಾ ರೋಗಿಗಳು ಸೇವನೆ ಮಾಡಬೇಕು ಅಂತ ಆಹಾರ ತಜ್ಞರು ಸಲಹೆ ನೀಡ್ತಾರೆ. ಕಫದಿಂದಾಗಿ ಎದೆ ಕಟ್ಟಿರುವುದನ್ನು ನಿವಾರಣೆ ಮಾಡುವ ಉರಿಯೂತ ಶಮನಕಾರಿ ಗುಣವು ಮೀನಿನಲ್ಲಿದೆ.
ಮತ್ತು ಇದು ಉಸಿರಾಟದ ಸಮಸ್ಯೆ ನಿವಾರಣೆ ಮಾಡುತ್ತದೆ. ನಿಯಮಿತವಾಗಿ ಮೀನು ಸೇವನೆ ಮಾಡಿದ್ರೆ ಮಕ್ಕಳಲ್ಲಿ ಆಸ್ತಮಾ ಸಮಸ್ಯೆ ನಿವಾರಿಸಬಹುದು. ಇನ್ನು ನಿದ್ರಾಹೀನತೆ ನಿವಾರಣೆ. ನಿದ್ರಾಹೀನತೆಯಿಂದ ಬಳಲುವುದು ಕೇವಲ ಕಿರಿಕಿರಿ ಮಾತ್ರವಲ್ಲದೆ ಇದು ಮಾನಸಿಕ ಆರೋಗ್ಯದ ಮೇಲೂ ಪರಿಣಾಮ ಬೀರುವುದು. ಪೋಷಕಾಂಶಗಳಾಗಿರುವ vitamin D, protein, magnesium, manganese ಇತ್ಯಾದಿಗಳು ಸುಖ ನಿದ್ರೆಗೆ ನೆರವಾಗುವುದು. ಈ ಪೋಷಕಾಂಶಗಳ ಕೊರತೆಯಿಂದಾಗಿ ನಿಮಗೆ ನಿದ್ರಾಹೀನತೆ ಕಾಡಬಹುದು. ಈ ಸಮಸ್ಯೆ ನಿವಾರಣೆ ಮಾಡಲು ರಾತ್ರಿಯೂಟಕ್ಕೆ ನೀವು ವಿವಿಧ ಬಗೆಯ ಮೀನುಗಳನ್ನು ಸೇವನೆ ಮಾಡಿದ್ರೆ ಅದರಿಂದ ನಿದ್ರಾಹೀನತೆ ಸಮಸ್ಯೆಯು ದೂರವಾಗುವುದು. ಇನ್ನು ತಕ್ಷಣ ಶಕ್ತಿ ನೀಡುವುದು. ದೇಹವು ಶಕ್ತಿಯುತವಾಗಿರಲು ಉತ್ತಮ ಪ್ರಮಾಣದ ಪ್ರೋಟೀನ್ ದೇಹಕ್ಕೆ ಬೇಕಾಗುವುದು. ಮೀನಿನಲ್ಲಿ ಹೆಚ್ಚಿನ ಮಟ್ಟದ ಪ್ರೋಟೀನ್ ಲಭ್ಯವಿರುವ ಕಾರಣದಿಂದಾಗಿ ಇದು ತಕ್ಷಣ ಶಕ್ತಿ ನೀಡುವುದು. ದೇಹಕ್ಕೆ ಬೇಕಾಗಿರುವ ಪೋಷಕಾಂಶವನ್ನು ನೀಡುವ ಕಾರಣದಿಂದಾಗಿ ಇದು ಸಮತೋಲಿತ ಶಕ್ತಿ ಮಟ್ಟವನ್ನು ಕಾಪಾಡುವುದು. ಪ್ರೋಟೀನ್ ದೇಹದಲ್ಲಿ ಹಾನಿಗೀಡಾಗಿರುವ ಕೋಶಗಳನ್ನು ಪುನಶ್ಚೇತನಗೊಳಿಸುವುದು. ಸಾಲ್ಮನ್ ಮೀನಿನ ಸೇವನೆ ಮಾಡಿದ್ರೆ ದೇಹದಲ್ಲಿ ಹೆಚ್ಚಿನ ಶಕ್ತಿ ಪಡೆಯಬಹುದು. ಇನ್ನು ಕ್ಯಾಲೋರಿ ಕಡಿಮೆ ಇದೆ. ಕ್ಯಾಲೋರಿ ದಹಿಸೋದಕ್ಕಿಂತ ಅದನ್ನ ಸೇವನೆ ಮಾಡೋದು ತುಂಬಾ ಸುಲಭ. ಇದಕ್ಕಾಗಿ ನೀವು ಕಡಿಮೆ ಕ್ಯಾಲೋರಿ ಹೊಂದಿರುವ ಮೀನನ್ನು ಆಹಾರ ಕ್ರಮದಲ್ಲಿ ಸೇರಿಸಿಕೊಳ್ಬೇಕು. ಗ್ರಿಲ್ ಮಾಡಿದ ಅಥವಾ ಸ್ಟೀಮ್ ಮಾಡಿದ ಮೀನಿನಲ್ಲಿ ತುಂಬಾ ಕಡಿಮೆ ಕೊಬ್ಬು ಇರುವ ಕಾರಣದಿಂದಾಗಿ ಇದು ಅಧಿಕ ತೂಕ ಹೊಂದಿರುವವರಿಗೆ ತುಂಬಾ ಪರಿಣಾಮಕಾರಿ. ಯಾವುದೇ ಆಲಿವ್ ತೈಲವನ್ನು ಬಳಸಿಕೊಂಡು ಮೀನಿನ ಖಾದ್ಯವನ್ನು ತಯಾರಿಸಿದ್ರೆ ಅದರಿಂದ ನಿಮ್ಮ ದೇಹಕ್ಕೆ ಸಿಗುವಂತಹ ಪೋಷಕಾಂಶಗಳು ದ್ವಿಗುಣವಾಗುವುದು. ಇನ್ನು ಮೊದಲೇ ಹೇಳಿದಂತೆ ಇದು ಹೃದಯದ ಆರೋಗ್ಯ ಕಾಪಾಡುವುದು ಮತ್ತು ಉತ್ತಮ ಕೊಲೆಸ್ಟ್ರಾಲ್ ಮಟ್ಟವನ್ನು ವೃದ್ಧಿಸುವುದು. ಮಾನಸಿಕ ಆರೋಗ್ಯಕ್ಕೆ ಸಾಲ್ಮನ್ ಮತ್ತು ಬಾಂಗ್ಡೆ ಮೀನಿನ ಸೇವನೆಯಿಂದ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಇನ್ನು ಪೋಷಕಾಂಶ ತಜ್ಞರು ವಿವಿಧ ರೀತಿಯ ಮೀನನ್ನು ತಿನ್ನಬೇಕೆಂದು ಸಲಹೆ ಮಾಡ್ತಾರೆ. ಇದರಿಂದ ವಯಸ್ಸಿಗೆ ಸಂಬಂಧಿಸಿ ಬರುವಂತಹ ಆಲ್ಝೈಮರ್ ಕಾಯಿಲೆ, ಅಂದ್ರೆ ಇದೊಂದು ಮರೆವಿನ ಕಾಯಿಲೆ, ಇಂಥ ಸಮಸ್ಯೆಯನ್ನ ತಡೆಯಬಹುದು. ವಾರದಲ್ಲಿ 2 ಸಲ ಮೀನಿನ ಊಟವನ್ನು ಮಾಡಿದ್ರೆ ಅದರಿಂದ ನಿಮ್ಮ ಮೆದುಳು ಏಕಾಗ್ರತೆ ಮತ್ತು ಅರಿವಿನ ಕಾರ್ಯ ಸುಧಾರಣೆಯಾಗುವುದು. ಇದರ ಹೊರತಾಗಿ ಮೀನಿನಲ್ಲಿ ಪ್ರಮುಖವಾಗಿ ಇರುವಂತಹ ಒಮೆಗಾ-3 ಕೊಬ್ಬಿನಾಮ್ಲವು ಖಿನ್ನತೆ, ಒತ್ತಡ ಮತ್ತು ಆತಂಕವನ್ನ ದೂರ ಮಾಡುವುದು. ಇನ್ನು ಕಾಂತಿಯುತ ತ್ವಚೆಗೆ ಆರೋಗ್ಯಕಾರಿ ಆಹಾರ ಸೇವನೆ ಮಾಡುವುದರಿಂದ ಯೌವನಯುತವಾಗಿರುವ ತ್ವಚೆಯು ನಿಮ್ಮದಾಗುವುದು. ನೀವು ಆಹಾರದಲ್ಲಿ ವಿವಿಧ ವಿಟಮಿನ್ಗಳು ಹಾಗೂ ಖನಿಜಾಂಶಗಳನ್ನ ಸೇವನೆ ಮಾಡಬೇಕು. ಮೀನಿನಲ್ಲಿ ಇರುವಂತಹ ಒಮೆಗಾ-3 ಕೊಬ್ಬಿನಾಮ್ಲ, ಪ್ರೋಟೀನ್, ವಿಟಮಿನ್ ಎ ಮತ್ತು ವಿಟಮಿನ್ ಬಿಯು ನಿಮ್ಮ ತ್ವಚೆಗೆ ಕಾಂತಿ ನೀಡುವುದು. ಇವೆಲ್ಲವನ್ನ ನೀವು ಜೊತೆಯಾಗಿ ಸೇವನೆ ಮಾಡಿದಾಗ ಅದರಿಂದ ಚರ್ಮದ ಸ್ಥಿತಿಸ್ಥಾಪಕತ್ವವು ಸುಧಾರಣೆಯಾಗಿ ಅಕಾಲಿಕ ವಯಸ್ಸಾಗುವ ಲಕ್ಷಣ ತಡೆಗಟ್ಟುವುದು. ಸೋರಿಯಾಸಿಸ್ನಂತಹ ಚರ್ಮದ ಸಮಸ್ಯೆಯನ್ನ ಮೀನಿನಲ್ಲಿರುವ ಅಂಶಗಳು ಸಮರ್ಥವಾಗಿ ನಿಭಾಯಿಸುವುದು. ಇನ್ನು ಅನಾರೋಗ್ಯಕರ ತಲೆಬುರುಡೆಯು ಕೂದಲಿನ ಅಂಗಾಂಶಗಳಿಗೆ ಹಾನಿ ಉಂಟು ಮಾಡಬಹುದು. ಹಾಗೆಯೇ ಇದರಿಂದ ಕೂದಲು ಉದುರಬಹುದು. ಮೀನಿನಲ್ಲಿ ಅಧಿಕ ಪ್ರಮಾಣದಲ್ಲಿ ಇರುವಂತಹ ಒಮೆಗಾ-3 ಕೊಬ್ಬಿನಾಮ್ಲವನ್ನ ಸೇವನೆ ಮಾಡುವ ಮೂಲಕ ನೀವು ಕೂದಲು ಉದುರುವುದನ್ನ ತಡೆಯಬಹುದು. ಮೀನಿನಲ್ಲಿ ಶಕ್ತಿಶಾಲಿ ಪ್ರೋಟೀನ್ ಕೂಡ ಇದ್ದು ಎರಡನ್ನೂ ಜೊತೆಯಾಗಿ ಸೇವನೆ ಮಾಡಿದ್ರೆ ಆಗ ಹಾನಿಗೀಡಾದ ತಲೆಬುರುಡೆ ಸಮಸ್ಯೆ ಸುಧಾರಣೆಯಾಗತ್ತೆ.
ನಿಯಮಿತವಾಗಿ ಮೀನಿನ ಸೇವನೆ ಮಾಡಿದ್ರೆ ಕೂದಲಿನ ಅಂಗಾಂಶಗಳು ಮರಳಿ ಕೂದಲಿನ ಬೆಳವಣಿಗೆಗೆ ಕಾರಣವಾಗುವುದು. ಇನ್ನು ಬಲಶಾಲಿ ಸ್ನಾಯುಗಳಿಗಾಗಿ ಆಹಾರ ತಜ್ಞರು ಸಾಲ್ಮನ್ ಮೀನಿನಲ್ಲಿರುವ ಪೊಟ್ಯಾಷಿಯಂ ಅಂಶದಿಂದಾಗಿ ಇದನ್ನು ಸಲಹೆ ನೀಡ್ತಾರೆ. ಪೊಟ್ಯಾಷಿಯಂ ದೇಹದ ಸ್ನಾಯುಗಳನ್ನ ಬಲಗೊಳಿಸುವುದು. ನೀವು ಗ್ರಿಲ್ ಮಾಡಿರುವ ಸಾಲ್ಮನ್ ಅಥವಾ ಬಾಂಗ್ಡೆ ಮೀನನ್ನ ಇತರ ಕೆಲವೊಂದು ಪೋಷಕಾಂಶಗಳಿರುವ ಆಹಾರಗಳಾದ ಕಿಡ್ನಿ ಬೀನ್ಸ್ ಜೊತೆಗೆ ಸೇವಿಸಬಹುದು. ಇದು ಸ್ನಾಯುಗಳ ಸ್ಥಿತಿ ಸುಧಾರಿಸುವುದು. ಇನ್ನು ದೇಹದಲ್ಲಿ ದ್ರವಗಳು ಸರಿಯಾಗಿರಲು ಮೆಗ್ನೀಷಿಯಂ ಬೇಕಾಗುವುದು. ಮೆಗ್ನೀಷಿಯಂ ಸಪ್ಲಿಮೆಂಟ್ ಸೇವನೆ ಮಾಡುವ ಬದಲು ಆಹಾರ ಕ್ರಮದಲ್ಲಿ ಮೀನನ್ನು ಸೇರಿಸಿಕೊಳ್ಬೇಕು. ಗ್ರಿಲ್ ಮಾಡಿರುವ ಮೀನು ದೇಹದಲ್ಲಿ ದ್ರವವನ್ನು ನಿಯಂತ್ರಿಸುವುದು. ಇನ್ನು ಕೆಂಪು ರಕ್ತದ ಕಣಗಳು ಸರಿಯಾದ ಪ್ರಮಾಣದಲ್ಲಿ ಇಲ್ಲದೆ ಇರುವಾಗ ಕಬ್ಬಿಣಾಂಶದ ಕೊರತೆ ಕಾಣಿಸುವುದು. ಕಬ್ಬಿಣಾಂಶದ ಕೊರತೆ ಇರುವಂತಹ ವ್ಯಕ್ತಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಮೀನಿನ ಸೇವನೆ ಮಾಡಬೇಕು ಅಂತ ಪೋಷಕಾಂಶ ತಜ್ಞರು ಸಲಹೆ ನೀಡುತ್ತಾರೆ. ಟ್ಯೂನಾ ಮತ್ತು ಸಾಲ್ಮನ್ ಮೀನನ್ನ ಆಹಾರ ಕ್ರಮದಲ್ಲಿ ಸೇರಿಸುವುದರಿಂದ ರಕ್ತ ಸಂಚಾರವು ಸುಗಮವಾಗಲು ನೆರವಾಗುವುದು ಮತ್ತು ನಿಶಕ್ತಿ ಹಾಗೆಯೇ ರಕ್ತಹೀನತೆ ನಿವಾರಣೆಯಾಗುವುದು. ಇನ್ನು ಮೂಳೆಗಳಿಗೆ ಬೇಕಾಗಿರುವಂತಹ ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಡಿ ಮೀನಿನಲ್ಲಿದೆ. ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಡಿ ಕೊರತೆಯಿಂದಾಗಿ ಅಸ್ಥಿರಂಧ್ರತೆ, ಮೂಳೆ ಮುರಿತ ಇತ್ಯಾದಿಗಳು ಕಾಡುವುದು. ಮೂಳೆಯ ಸಮಸ್ಯೆಗಳನ್ನ ನಿವಾರಣೆ ಮಾಡಲು ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಡಿ ಇರುವ ಆಹಾರವನ್ನ ಹೆಚ್ಚಾಗಿ ಸೇವನೆ ಮಾಡಬೇಕು. ಹಾಲಿನ ಉತ್ಪನ್ನಗಳನ್ನು ಹೊರತುಪಡಿಸಿ ಮೀನು ಪ್ರಮುಖ ಪೋಷಕಾಂಶಗಳನ್ನ ಹೊಂದಿದೆ. ಇನ್ನು ಅಧ್ಯಯನವೊಂದರ ಪ್ರಕಾರ ಕೆಲವೊಂದು ಆಟೋ ಇಮ್ಯೂನ್ ಕಾಯಿಲೆಗಳಾದ ಟೈಪ್ 1 ಡಯಾಬಿಟಿಸ್ ಅನ್ನ ಮೀನು ತಗ್ಗಿಸುವುದು. ಮೀನಿನಲ್ಲಿ ಇರುವಂತಹ ಉನ್ನತ ಮಟ್ಟದ ವಿಟಮಿನ್ ಡಿ ದೇಹದ ಪ್ರತಿರೋಧಕ ಶಕ್ತಿ ಹೆಚ್ಚಿಸಿ ಗ್ಲುಕೋಸ್ ಚಯಾಪಚಯಕ್ಕೆ ನೆರವಾಗುವುದು. ಇನ್ನು ಋತುಚಕ್ರ ಸಮಸ್ಯೆ ನಿವಾರಣೆ. ಮಹಿಳೆಯರಲ್ಲಿ ಋತುಚಕ್ರದ ಮೊದಲು ಕಾಣಿಸಿಕೊಳ್ಳುವಂತಹ ಕೆಲವೊಂದು ಸಮಸ್ಯೆಗಳನ್ನ ಮೀನಿನಲ್ಲಿರುವ ಅಂಶಗಳು ಪರಿಹರಿಸುವುದು. ಋತುಚಕ್ರದ ಮೊದಲು ಸಮಸ್ಯೆ ಕಾಣಿಸಿಕೊಳ್ಳುವ ಮಹಿಳೆಯರು ನಿಯಮಿತವಾಗಿ ಮೀನಿನ ಸೇವನೆ ಮಾಡಿದ್ರೆ ಸಮಸ್ಯೆ ಕಡಿಮೆಯಾಗುವುದು ಅಂತ ಅಧ್ಯಯನಗಳು ಹೇಳಿವೆ. ಮೀನಿನಲ್ಲಿ ಇರುವಂತಹ ಒಮೆಗಾ-3 ಕೊಬ್ಬಿನಾಮ್ಲವು ಸಮಸ್ಯೆಯು ಮರುಕಳಿಸದಂತೆ ತಡೆಯುವುದು. ಯಾವುದೇ ರೀತಿಯ ಮೀನು ದೇಹದ ಆರೋಗ್ಯಕ್ಕೆ ಕಾರಣವಾಗುತ್ತೆ. ಉತ್ತಮ ಆರೋಗ್ಯಕ್ಕಾಗಿ ನೀವು ವಾರದಲ್ಲಿ ಒಮ್ಮೆಯಾದರೂ ಕೂಡ ಮೀನು ಸೇವನೆ ಮಾಡಬೇಕು. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.